ಜನರ ನಾಡಿ ಮಿಡಿತ ಏನಿದೆ?
ಇನ್ನೂ ಇನ್ನೂ ಟೈಮ್ ತೊಳೆದಿರಲ್ಲ, ಇನ್ನೂ ಟೈಮ್ ತೊಳೆದು ಈಗ ಸದ್ಯನ ಹೇಳಲಿಕ್ಕಾಗಲ್ಲ. ಇನ್ನೂ ನಲ್ವತ್ತು ದಿವಸ ಚುನಾವಣೆ ಇದ್ದಾರೆ.
ಇಲ್ಲ.
ಎಲ್ಲರೂ ಬಹಳಷ್ಟು ಭೇಟಿ ಆಗ್ಬೇಕು ಹಳ್ಳಿಗೆ, ಮುಖಂಡರಿಗೆ, ಕಾರ್ಯಕರ್ತರಿಗೆ. ಟೈಮ್ ತೊಗೊಳುತ್ತೆ. ಆದರೂ ಗೆಲ್ಲಲಿಕ್ಕೆಲ್ಲ ವಾತಾವರಣ ಅನುಕೂಲ ಇದೆ. ಯಾರಾದ್ರೂ ಕಂಟಿನ್ಯೂ ಆಗಿ ಒಯ್ಯುವಂಥ ಜವಾಬ್ದಾರಿ ಕಾರ್ಯಕರ್ತರು ನಮ್ಮ ಮೇಲೆ ಇದೆ.
ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಮತ ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಮತ
ಬಹಳಷ್ಟು ವಿದ್ಯಾವಂತರಿದ್ದಾರೆ ಮಕ್ಕಳಿಗೆ ಬಂದು ನಿಲ್ಸಿದ್ರಿ, ಕಡೆಗೆ ತಗೊಂಡ್ಬಂದಿದ್ರಿ. ಜನ ಯಾವ ತರ ನಿರೀಕ್ಷೆ ಮಾಡ್ತಾರೆ, ತಾವು ಯಾವ ತರ ನಿರೀಕ್ಷೆ ಮಾಡ್ತಾರೆ?
ಪಕ್ಷ ಅವರೇ ನಿಲ್ಲಿಸಬೇಕಂತ ಕೂಡ ಒತ್ತಡ ಮಾಡಿ ಇದೆ. ನಾವ್ ಯಾಕೆ ಮಾಡ್ತಾ ಇದ್ರೆ ಅವ್ರು ಇನ್ನೂ ಅವ್ರ ವಯಸ್ಸಲ್ಲ, ಅವ್ರು ಬೇರೆ ಕೆಲಸ ಮಾಡಬೇಕಂತ ನಾವು ಅವಾಯ್ಡ್ ಮಾಡ್ತಾ ಇದ್ವಿ. ಕೊನೆಗೆ ಪಕ್ಷದ ಹಿತದೃಷ್ಟಿಯಿಂದ ನಾವು ಬೇಕಾದ್ರೆ ನಾವು ನಮಗೂ ಬಂದಿದೆ. ವರಿಷ್ಠರ ಮಾತು ಕೇಳಿ ಇವತ್ತು ಅವರು ಸ್ಪರ್ಧೆಗೆ ಬಿಟ್ಟಿದ್ವಿ. ಅವರು ಕೂಡ ಆಸಕ್ತಿಯಿಂದ ಓಡಾಡ್ತಿದ್ದಾರೆ. ಸೊ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ಉತ್ಸಾಹದಲ್ಲಿದ್ದಾರೆ.
ನಾವು ಆಗ್ಲೇ ಭಾಷಣದಲ್ಲಿ ಹೇಳ್ತಾ ಇದ್ದೇವೆ ಸರ್, ಬಹಳಷ್ಟು ಬೇರೆ ಕಡೆ ಸೆಟ್ಲ್ ಆಗ್ಬೋದಾಗಿತ್ತು, ಅವರು ಬೇರೆ
ಸರ್ ಈಗ ಕಾಂಗ್ರೆಸ್ನಲ್ಲಿ
ಹೌದೌದು ಹೌದು, ಅದನ್ನು ಕೂಡ ಮತದಾರ ಗಮನಿಸ್ಬೇಕಂತ ನಾವು ವಿನಂತಿ.
ದೇಶದಲ್ಲಿ ಇರ್ಬೋದಾಗಿತ್ತು.
ಏ ಇವ್ರೇನು ಸಣ್ಣವ್ರದಾರ ಸಣ್ಣವ್ರದಾರ ಅಂದ್ರೆ ಸಣ್ಣವ್ರು ಇದ್ರ ದೊಡ್ಡವ್ರಾಗಲ್ಲ, ಅದು ಬರ್ಬೋದು. ಏ ಅವ್ರೇನ್ ಮಾಡ್ತಾರೆ, ನಾವು ದೊಡ್ಡವ್ರು ಇದೀವಿ ಅಂತ. ದೊಡ್ಡವ್ರಿಗೆ ಸಣ್ಣವ್ರಿಗೆ ಅಲ್ಲ, ಕೆಲಸ ಯಾರು ಮಾಡ್ತಾರೋ ಅದು ಬಹಳ ಮುಖ್ಯ. ಅದಕ್ಕಾಗಿ ಮತದಾರ ಕೂಡ ಅದನ್ನ ವಿಶೇಷವಾಗಿ ಗಮನಿಸ್ಬೇಕಂತ ನಮ್ ವಿನಂತಿ.
ಸರ್ ಈಗ ಅಥಣಿ
ಅನಾರೋಗ್ಯ ಅಲ್ಲ, ನಾವು ಹೇಳ್ತಾ ಇದೀವಿ ಅನುಭವದ ಯಾರು ಪಕ್ಷ ಅದು ಅದಕ್ಕಾಗಿ ಹೇಳ್ತಾ ಇದ್ದೀವಿ ಅಷ್ಟೇ.
ಒಂದ್ ಮಾತು ಹೇಳಿ, ಬಿಜೆಪಿ ತಮ್ಮ ಮನೆಗೆ ತಾವ ಬೆಂಕಿ ಹಾಕೊಂಡಿದ್ದಾರೆ ಅಂತ ಹೇಳಿ.
ಅವ್ರ ಮತ್ತೆ ಅವರೇ ಗೋ ಬ್ಯಾಕ್ ಅನ್ನತ್ತಾರಲ್ಲ, ಮತ್ತೆ ನಾವೇನ್ ಮಾಡೋದು ಈಗ? ನಾವೆಲ್ಲಿದ್ದೀವಿ, ಅವರೇ ಒದ್ದಾಡತ್ತಾರ, ಜಿಗಿದಾಡತ್ತಾರ. ಆ ಕಡೆ ನಮ್ಮ ಎಲೆಕ್ಷನ್
ಸರ್
ಫೈರ್ ಫೈರ್ ಫೈಟರ್ ಬರುವೊಳಗೆ ನಮ್ಮ ಎಲೆಕ್ಷನ್
ಸರ್ ಈಗ
ಇಲ್ಲ. ಅವ್ರಿಗೆ ಸ್ವತಂತ್ರ, ಅವ್ರು ಯಾವುದೇ ಪಕ್ಷ ಹೋಗ್ಲಿಕ್ಕೆ ಬರ್ಲಿಕ್ಕೆ ನಾವು ಮೋಸ ಮಾಡೋದು ಹೇಳಲಿಕ್ಕೆ ಆಗಲ್ಲ. ಅವ್ರಿಗೆ ಚಾಯ್ಸ್, ಅವ್ರು ಇಲ್ಲೇ ಇರಬೇಕು ಅಲ್ಲೇ ಇರ್ಬೇಕಂತ ನಾವ್ ಹೇಳಲಿಕ್ಕೆ ಆಗಲ್ಲ. ಅವ್ರು ಇಲ್ಲಿ ಬಂದ್ರು ಸ್ವಾಗತ ಮಾಡಿದ್ವಿ, ಗೌರವದಿಂದ ಕಾಣ್ತೀವಿ. ಈಗ ಅಲ್ಲಿ ಹೋಗಿದಾರ, ಅದು ಅವ್ರ ನಿರ್ಧಾರ, ಅದಕ್ಕೆ ನಾವು ವಿರೋಧ ಮಾಡ್ಲಿಕ್ಕೆ ಆಗಲ್ಲ.
ಸರ್ ಈಗ ವಿಧಾನಸಭಾ ಮತಕ್ಷೇತ್ರ ಸರ್ ಈಗ ವಿಧಾನಸಭಾ ಮತಕ್ಷೇತ್ರವಾರು ಏನ್ ಕಾಂಗ್ರೆಸ್ ಅಲ್ಲಿ ಒಗ್ಗಟ್ಟು ಕಾಣ್ತಾ ಇದೆಯಲ್ಲ, ಇದು ಬಿಜೆಪಿ ಕಾಣ್ತಾ ಇಲ್ಲ ಅಂತ.
ಈಗ ಅವ್ರು ಏನ್ ಮಾಡ್ತಾರೆ ನಮ್ಗೆ ಮುಖ್ಯ ಅಲ್ಲ, ನಮ್ ನಾವ್ ಅಷ್ಟೇ, ನಾವ್ ಹೆಂಗ್ ಗೆಲ್ಲಬೇಕು, ನಮ್ಮ ಕಾರ್ಯಕರ್ತರು ಹಿಡ್ಕೋಬೇಕು, ನಮ್ಮ ಯೋಜನೆ ಯೋಜನೆಗಳನ್ನ ಹೇಳ್ಬೇಕು ಅಷ್ಟೇ ನಮ್ಮ ಉದ್ದೇಶ.
ಸರ್, ಈಗ
ಅವ್ರು ಏನ್ ಮಾಡ್ತಾರ ಹೆಂಗ್ ಮಾಡ್ತಾರ ಅದು ನಮ್ಗೆ ಸಂಬಂಧಪಟ್ಟ ವಿಚಾರ.
ಲಕ್ಷ್ಮಣ್ ಸವದಿ ಅವರಿಗೆ ಅಷ್ಟೊಂದು ಪ್ರಾಮುಖ್ಯತೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಚುನಾವಣಾ ಉಸ್ತುವಾರಿಗಳಾಗಿ ಅಥವಾ ಚುನಾವಣಾ ಜವಾಬ್ದಾರಿ ಕೊಡ್ತಾ ಇಲ್ಲ ಅನ್ನೋ,
ಕೊಡೋದು ಇದ್ರಲ್ಲಿ ಪ್ರಶ್ನೆ ಇಲ್ಲ, ನಾವೇ ಹೋಗಿ ಮಾಡ್ಬೇಕ್ರಿ. ಈಗ ನಾವು ಇಲ್ಲಿ ಬರ್ತಾ ಇದೀವಿ, ಅಲ್ಲಿ ಹೋಗ್ತಾ ಇದೀವಿ, ಎಲ್ಲ ಕಡೆ ಹೋಗ್ತಾ ಇದೀವಿ. ನಮ್ ಜವಾಬ್ದಾರಿ ಕೂಡ ಇದೆ. ಸೊ ಇನ್ನೂ ಪಕ್ಷ ಅಲಾಟ್ ಮಾಡಿಲ್ಲ.
ಯಾಕಂದ್ರೆ ಲಕ್ಷ್ಮಣ್ ಸವದಿ ಅವರ ಭಾವಚಿತ್ರಗಳನ್ನೇ ಅಲ್ಲಿರುವಂತ ಚಿಕ್ಕೋಡಿ ನಿಮ್ಮ ಕಚೇರಿಯಲ್ಲೇ ಹಾಕಿಲ್ಲ ಸರ್, ಯಾವುದೇ ಫ್ಲೆಕ್ಸ್ ಗಳಲ್ಲಿ ಕಂಡು ಬರ್ತಾ ಇಲ್ಲ.
ಅವ್ರ ಲೋಕಲ್ ಅವ್ರು ಹಾಕ್ಬೇಕಲ್ಲ. ಈಗ ಅವ್ರು ಅವ್ರು ಅವ್ರ ಮಾಡ್ಬೇಕು. ಅಧ್ಯಕ್ಷರ ಗಮನಕ್ಕೆ ತರ್ತೀವಿ, ಯಾಕಂದ್ರೆ ಅವ್ರು ಮಾಡ್ಬೇಕು ಅದನ್ನ, ನಾವ್ ಹೇಳಿ.
ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿನ ಏನು ಸೀಟು ಗೆದ್ರೆ ತಂದೆ ನಾನೇ ಅಂತೇಳಿ ಮುಖ್ಯಮಂತ್ರಿ ಆಗ್ತೀನಿ, ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕು ಅಂತೇಳಿ ಡಿ ಕೆ ಶಿವಕುಮಾರ್ ಇವತ್ತು ಹೇಳಿದ್ರು.
ಅದು ಈಗ ಆ ವಿಷಯ ಉದ್ಭವ ಆಗೋಲ್ಲ.
ಅಲ್ಲ, ಈ ಚುನಾವಣೆ ಕನೆಕ್ಟ್ ಮಾಡಿ ಹೇಳ್ತಾರೆ.
ಒನ್ಲಿ ಸೀಟ್ ಗೆಲ್ಲೋದು ಅಷ್ಟೇ ನಮ್ಮ ಮುಖ್ಯ ಉದ್ದೇಶ. ಮುಖ್ಯಮಂತ್ರಿ ಯಾರಾಗ್ತಾರೆ ಬಿಡ್ತಾರ ಅದು ಮುಂದಿನ ಭವಿಷ್ಯದಲ್ಲಿ ಎಮ್ ಎಲ್ ಎಗಳು ಹೈಕಮಾಂಡ್ ಇದೆ. ಅದು ಅದು ವಿಷಯ ಬೇರೆ, ಇದಕ್ಕೆ ಅದಕ್ಕೂ ಸಂಬಂಧ ಇಲ್ಲ.
ಸರ್, ಚಿಕ್ಕೋಡಿಯಲ್ಲಿ ಈಗ ಶಂಭು ಕಲ್ಲೋಳಿಕರ್ ಅವರು ತಮ್ಮ ಫ್ಯಾಮಿಲಿ ವಿರುದ್ಧವಾಗಿ ಒಂದು ಸಭೆ ಮಾಡ್ತಾರೆ ಸರ್.
ಸರ್, ಈಗ ಚುನಾವಣೆ ಹೊಸ್ತಿಲಲ್ಲಿ ಯಾರಾದರೂ ಬೇರೆ ಪಕ್ಷದಿಂದ
ಆಮೇಲೆ ರಮೇಶ್ ಕುರ್ಚಿ ಅನ್ನೋರು ಮಾಜಿ ಶಾಸಕರು, ಅವರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಕುರುಬರಿಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ರಿ, ಆದ್ರೆ ಟಿಕೆಟ್ ಕೊಡ್ಲಿಲ್ಲ ಅಂತ ಹೇಳಿ.
ಯಾರು ಅವನು ಹೇಳ್ತಾರೆ, ಯಾರಿಲ್ಲ. ಇಲ್ಲಿ ಚುನಾವಣೆ ಅಂದ್ರೆ ಹಂಗೆ ಸುಮ್ಮನೆನಾ? ಹಂಗೆ ಯಾರಿಗೆ ಯಾರ ಯಾರು ಟಿಕೆಟ್ ಕೊಟ್ಟು ಹಂಗೆ ಹೌದು, ಅರ್ಜಿನ ಕೊಟ್ಟಿಲ್ಲ, ಯಾರೇನು ಮಾಡೋದು ನಾವು?
ಅಲ್ಲ, ಲಕ್ಷ್ಮಣರಾವ್ ಚಿಂಗ್ಲೆ ಅವರು ಇದ್ರು, ಅವ್ರಿಗೆ ಗೂಡ ಕೊಟ್ರು.
ಅರ್ಜಿನ ಕೊಟ್ಟಿಲ್ಲ, ನಾವೇ ಕೊಡಿಸಿದವರಿಗೆ ಯಾರು ಕೊಡ್ತಾರೆ ನಾವೇ.
ಸರ್, ಈಗ ಚುನಾವಣಾ ಹೊಸ್ತಿಲಲ್ಲಿ ಯಾರಾದರೂ ಬೇರೆ ಪಕ್ಷದಿಂದ ಯಾರಾದರೂ ಬರ್ತಾ ಇದ್ದಾರಾ, ಸಂಪರ್ಕ ಮಾಡಿದಾರ?
ನಮ್ಮ ಜಿಲ್ಲೆಯಲ್ಲಿ ಯಾರು ಬರ್ತಾರ? ಕಲ್ಲೋಳಕರ ಬಗ್ಗೆ ಒಂದು ಮಾತು ಹೇಳಲಿಕ್ಕೆ ಬರ್ತೀನಿ, ಅವ್ರು ನಮ್ಮ ಪಕ್ಷದಲ್ಲಿಲ್ಲ. ನೀವು ಅದನ್ನ ಬಂಡಾಯ ಬಂಡಾಯ ಅಂತ ಹೇಳಿ ದಯವಿಟ್ಟು ಹೇಳಕ್ ನಮ್ಮ ಪಕ್ಷದಲ್ಲೇ ಇಲ್ಲ ಅವ್ರು.
ಮಾಂತೇಶ್ ಕೆಳಗ್ ಮಾಡು.
ಅದೇ ಬಂಡಾಯ ಆಗ್ತಾರೆ? ನಮ್ಮ ಪಕ್ಷಕ್ಕೂ ಅವ್ರಿಗೆ ಸಂಬಂಧ ಇಲ್ಲ. ನಮ್ಮ ವಿರೋಧಿ ಮಾತಾಡುವಂತ ಪ್ರಶ್ನೆಯಲ್ಲಿ ಮತ್ತೆ ನೀವು ಕೇಳ್ಬೇಕು. ಅವ್ರು ಸ್ವತಂತ್ರ ಇದಾರ, ನಮ್ಮನ್ನ ಭಾಷೆಯಲ್ಲಿ ಹೇಳುವಂತ ಪ್ರಶ್ನೆ ಇಲ್ಲ. ಅವ್ರು ಸ್ವತಂತ್ರವಾಗಿದ್ದಾರ.
ಇಲ್ಲ, ಬಟ್ ವೈಯಕ್ತಿಕವಾಗಿ ನಿಮ್ ಬಗ್ಗೆ ಹೇಳಿದ್ರಲ್ಲ ಸರ್, ಅದಕ್ಕೆ.
ಅವ್ರು ಹೇಳಲಿಕ್ಕೆ ನಮ್ಮ ಪಕ್ಷದಲ್ಲಿದ್ದಾರೆ ಅವರು, ನಮಗೆ ಕೇಳ್ತಾರ ಅಂತ ಪ್ರಶ್ನೆ. ಈಗ ನಮ್ಮ ಪಕ್ಷದಲ್ಲೇ ಇಲ್ಲ ಅವರು.
ಅವ್ರ ಟಿಕೆಟ್ ನೀವೇ ತಪ್ಪಿಸಿದ್ರಿ ಅಂತ ಹೇಳಿ ವಿಧಾನಸಭೆಯಲ್ಲಿ ಅವ್ರ ಟಿಕೆಟ್ ನೀವೇ ತಪ್ಪಿಸಿದ್ರಿ.
ತೀರಾ ಓಕೆ. ಹೌದು, ಇವ್ರು ಒಮ್ಮೆ ಬಂದು ಆರು ತಿಂಗಳಾಗ ಕೊಡ್ಲಿಕ್ಕೆ ನಮ್ಮ ಕಾರ್ಯಕರ್ತರಲ್ಲಿ ಹೋಗ್ಬೇಕಂತ ನಮ್ಮ ಪ್ರಶ್ನೆ. ಅದಕ್ಕೆ ಕೊಡ್ಸಿದ್ವಿ. ಒಂದು ಕೂಡ ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ತೀವಿ ಅಲ್ಲಿ. ಅದು ಹೇಳ್ತೀವಿ, ನಾಲ್ಕು ವರ್ಷದಿಂದ ಇಲ್ಲಿ ಹೇಳ್ತೀನಿ, ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಅನ್ನು ಕೊಡ್ತೀವಿ.
ಸರ್, ಈಗ
ಕುರ್ಚಿ ಅವ್ರ ಹಳೆ.
ಸರ್ ಈಗ ಚುನಾವಣಾ ಹೊಸ್ತಿಲಲ್ಲಿ ನಿಮ್ದೊಂದು ವಿಡಿಯೋವನ್ನ, ನೀವು ಒಂದು ಮಠಕ್ಕೆ ಭೇಟಿ ಕೊಟ್ಟಂತ ವಿಡಿಯೋವನ್ನ ಹರಿಬಿಟ್ಟು ಅದನ್ನ ಪ್ರಚಾರ ಮಾಡ್ಲಾಗ್ತಾ ಇದೆ. ಅದು ಯಾವ ಸಂದರ್ಭದಲ್ಲಿ ಆಗಿತ್ತು, ಏನಾಗಿತ್ತು ಸರ್?
ಹೌದ್ರಿ.
ಈಗ ಅದೊಂದು ನೀವು ದೇವರಿಗೆ ನಮಸ್ಕಾರ ಮಾಡಿದ್ರಿ ಅನ್ನೋ ರೀತಿ ಒಳಗೆ ಅದೊಂದು ವಿಡಿಯೋವನ್ನ ಹರಿಬಿಡ್ಲಾಗ್ತಾ ಇದೆ.
ಅಲ್ಲ, ನಿಡಸೋಸೆ ಮಠಕ್ಕೆ ತಾವು ಭೇಟಿ ಕೊಟ್ಟಿರಲ್ಲ.
ಓಕೆ, ಬಿಟ್ಟರೆ ಏನ್ ಅದ್ರಾಗ ಏನ್ ತಪ್ಪಿದೆ?
ಅಲ್ಲ, ಸ್ಮಶಾನದಲ್ಲಿ ಹೋಗಿ ಊಟ ಮಾಡಕ್ ಹೇಳ್ತಾರೆ ಅಥವಾ ಈಗ ದೇವ್ ಚುನಾವಣೆ ಬಂದಿದೆ ಅನ್ನೋ.